ಜಿಲ್ಲಾಧ್ಯಕ್ಷರು ಇಂಡುವಾಳು ಚಂದ್ರಶೇಖರ್, ಮಂಜೇಶ್ ಗೌಡರು ಪ್ರಧಾನ ಕಾರ್ಯದರ್ಶಿ, ಮಹೇಂದ್ರ ಅಣ್ಣೂರು ಜಿಲ್ಲಾ ಮುಖಂಡರು, ಚಂದ್ರು ಸುವಳ್ಳಿ ಮುಖಂಡರು, ಸೋಸಿ ಪ್ರಕಾಶ್ ನಾವು ಮಾಧ್ಯಮ ಕಾರ್ಯದರ್ಶಿ, ಹಾಗೆ ನಮ್ಮ ಕುಮಾರ್ ಚಿಂದಿರಿಕೊಪ್ಪಲು, ಲಿಂಗರಾಜು ಬಿಸಿಲಳ್ಳಿಯವರು, ಮಲ್ಲೇಶ್ ಅವರು ಬೊಪ್ಪಸಮುದ್ರ KM ಭಾಗದವರು.
ಸ್ನೇಹಿತರೆ, ಪತ್ರಿಕೆಯಲ್ಲಿ ನೋಡಿರ್ಬೋದು, ನಾವು ಈ ತಿಂಗಳ 17ನೇ ತಾರೀಕು ಜಿಲ್ಲಾ ಮಟ್ಟದ ಸಭೆ ಕರೆದು ಕೆಲವು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಈಗ ಮೇ 6ನೇ ತಾರೀಕು ಚಳವಳಿ ರೂಪಿಸ್ಕೊಂಡಿದ್ದೀವಿ. ಅದ್ರ ಮಧ್ಯ ನಿನ್ನೆ ಉಪಮುಖ್ಯಮಂತ್ರಿಗಳು ಮತ್ತು ಶ್ರೀರಂಗಪಟ್ಟಣ ಕ್ಷೇತ್ರದ MLA, ಇನ್ನೊಬ್ಬರು MLC Gooligowda ಎಲ್ಲ ಸೇರಿ KRSಗೆ ಹೋಗಿ ಕಾವೇರಿ ಆರತಿ ಬಗ್ಗೆ 92 ಕೋಟಿ ರೂಪಾಯಿ ಖರ್ಚು ಮಾಡಿ 10,000 ಜನ ಕೂತ್ಗಳ ಆರತಿ ನೋಡೋದಕ್ಕೆ ಖರ್ಚು ಮಾಡ್ಕೊಂಡು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ನಾವು ಆಗಲೇ 17ನೇ ತಾರೀಕು ಹೇಳಿದ್ನಲ್ಲ, 17ನೇ ತಾರೀಕು ಸಭೆ ಮಾಡಿ 6ನೇ ತಾರೀಕು ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಈ ಮಧ್ಯೆ ಇವರು ನಿನ್ನೆ ಮೊನ್ನೆಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅದನ್ನು ವಿರೋಧ ಮಾಡ್ತೀವಿ. ಯಾಕೆಂದ್ರೆ ಕನ್ನಂಬಾಡಿ ಕಟ್ಟೆಗೆ 100 ವರ್ಷ ಆಗಿದೆ. ಅಲ್ಲಿ ಯಾವುದೇ ಕೆಲಸ ಮಾಡಕೂಡ್ದಂತ ಈಗ ಸುಮಾರು 6 ತಿಂಗಳಿಂದಲೂ ಹೋರಾಟ ಮಾಡ್ತಾನೆ ಇದ್ದೀವಿ ನಾವು. ಅಮ್ಯೂಸ್ಮೆಂಟ್ ಪಾರ್ಕ್ ಆಗಲಿ, ಕಾವೇರಿ ಆರತಿ ಆಗಲಿ, ಅಲ್ಲಿಂದ ನೀರು ತಗೊಂಡು ಹೋಗೋದಾಗ್ಲಿ ಎಲ್ಲ ವಿರೋಧ ಮಾಡ್ತಾ ಇದ್ದೀವಿ. ಈ ಮಧ್ಯೆ ಇವರು ದುಡ್ಡು ಹೊಡೆಯೋಕ್ಕೋಸ್ಕರ ಈ ಸರ್ಕಾರದವರು ಹೊಂಚಾಗ್ತಾ ಇದ್ದಾರೆ. 100 ವರ್ಷ ಆಗಿದೆ, ಇಷ್ಟು ದಿವಸ ಮಾಡಿದಾರೆ ಆರತಿ ಇವಾಗ ಯಾಕೆ ಬೇಕು? ನಮಗೆ ನೀರು ಬೇಕು. ಒಂದು ಉದಾಹರಣೆ ಹೇಳ್ತೀನಿ, ನಮಗೆ ಗೊತ್ತಿರೋಂಗೆ ಹಿಂದೆ ಈ ರೀತಿ ನೀರು ಮಳೆ ಬರದೇ ಇದ್ದಾಗ ಸುಮಾರು ಹಳ್ಳಿ ಹಿರೀಕರು ಹೇಳ್ತಾರೆ, ಮಳೆ ಬರದೇ ಇದ್ದಾಗ ಮಹಾರಾಜರು ಹೋಗಿ ಪೂಜೆ ಮಾಡಿದ್ರೆ ಮಳೆ ಬರ್ತಿತ್ತು, KRS ಬರ್ತಾ ಇದ್ದಿತ್ತು. ಈ ರಾಜಕೀಯ ಪಕ್ಷದವ್ರು ಏನ್ ಮಾಡ್ತಾ ಇದಾರೆ, KRS ಬರ್ತಿ ಆದ್ಮೇಲೆ ಹೋಗಿ ಬಾಗಿನ ಅರ್ಪಿಸ್ತಾರೆ. ಮಳೆ ಬರ್ದೇ ಇದ್ದಾಗ ಯಾರು ಹೋಗಿ ಪೂಜೆ ಮಾಡಿದ್ದಾರೆ ಇವರು? ಆ ಯೋಗ್ಯತೆ ಇದೆಯಾ ಅವ್ರಿಗೆ? KRS dam ಭದ್ರತೆ ಏನು? ಭದ್ರತೆ ಕೊಡ್ತೀವಿ ಅಂತಾರೆ ಇವರೇನು ಶಾಶ್ವತವಾಗಿರ್ತಾರೆ ಇವರು ಅಧಿಕಾರದಲ್ಲಿ?
ಲೂಟಿ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ವಿರೋಧಿಸೋಕ್ಕೋಸ್ಕರ ನಾವು 6ನೇ ತಾರೀಕು ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಜಿಲ್ಲಾದ್ಯಂತ ಎಲ್ಲ ಜಿಲ್ಲೆಯವರೆಲ್ಲ ಜಿಲ್ಲೆ ಹೆಡ್ ಕ್ವಾರ್ಟರ್ ಸೇರಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು 17ನೇ ತಾರೀಕು ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇವರು ಈ ಮಧ್ಯೆ ನಿನ್ನೆ ಮೊನ್ನೆ ಎಲ್ಲ ಹೋಗಿ ಅಲ್ಲೇನು ಸ್ಥಳ ಪರಿಶೀಲನೆ ಮಾಡಿದ್ದಾರೆ, ಅದನ್ನ ಕೈ ಬಿಡಬೇಕು ಸರ್ಕಾರದವರು. KRS ಏನು ಇದನ್ನ ವಿರೋಧಿಸಿ ನಾವು 6ನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಆಸ್ಪದ ಕೊಡೋದಿಲ್ಲ ನಾವು, ನಮ್ಮ ವಿರೋಧ ಇದೆ. ಇವ್ರ ತೀರ್ಮಾನನೇ ಅಲ್ಲ ಅದು. ಮಹಾರಾಜರು ಆವತ್ತಿನ ದಿವಸ ಅವ್ರ ಮನೆ ಒಡವೆಗಳು ಏನೇನೋ ಮಾರಿ ಡ್ಯಾಮ್ ಕಟ್ಟಿಸ್ಕೊಟ್ಟಿರೋದು ಮಂಡ್ಯ ಜಿಲ್ಲಾ ರೈತರು ಮತ್ತೆ 8 ಜಿಲ್ಲೆಗೆ ಅನುಕೂಲ ಆಯ್ತಾ ಇದೆ KRS dam. ಯಾರಿಗೆ ಕೇಳಿದ್ದಾರೆ ಇವರು? ಇವ್ರು ಇಷ್ಟ ಬಂದಂಗೆ ಮೊದಲು 60 ಕೋಟಿ ಅಂದ್ರು, 80 ಕೋಟಿ ಅಂದ್ರು, ಈಗಾಗಲೇ 92 ಕೋಟಿ, ಇನ್ನು ಬೇರೆ ಬೇರೆ ಸಹಕಾರನ ತಗೋತಾರಂತೆ. ನಮಗೆ ಯಾವ ಆರ್ತಿನೂ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಪ್ರಕೃತಿಯಿಂದ ಮಳೆ ಬಂದು KRS dam ತುಂಬಿದ್ರೆ ನಮ್ ಟೈಮ್ ಟೈಮ್ ನೀರು ಬಿಟ್ರೆ ಸಾಕು ನಮಗೆ. ಇವ್ರು ಯಾವ ಆರ್ತಿನೂ ಬೇಕಾಗಿಲ್ಲ, ಅಲ್ಲೇನು ಮನರಂಜನೆ ಏನು ಬೇಕಾಗಿಲ್ಲ ನಮಗೆ. ಮೊದಲೇ ಕೋರ್ಟ್ ಆದೇಶ ಮಾಡಿದೆ, KRS ಸುತ್ತಮುತ್ತ ಯಾವುದೇ ಇದು ಕೆಲಸ ಕಾರ್ಯ ಮಾಡಬಾರ್ದು ಅಂತ. ಇವರು ಅಮ್ಯೂಸ್ಮೆಂಟ್ ಪಾರ್ಕ್ಗೆ 2663 ಕೋಟಿ ಖರ್ಚು ಮಾಡ್ಕೊಂಡು ಅಲ್ಲಿ ಯಾವ್ಯಾವ ರೀತಿ ಮೆಷಿನರಿ ತಂದು ಕೆಲಸ ಮಾಡ್ತಾರೆ ಯಾರಿಗೆ ಗೊತ್ತದು? ಡ್ಯಾಮ್ ಕೆಳಗಡೆ ಕೆಲಸ ಆತ ಮಷಿನ್ಗಳಿಗೆ ತಂದು ಕೆಲಸ ಮಾಡಿದ್ರೆ ಡ್ಯಾಮ್ ಉಳಿತದ? ಭದ್ರತೆ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇದು ಪದೇ ಪದೇ ಹೇಳ್ತಾ ಇರ್ತೀನಿ ನಾನು. KRS dam ಭದ್ರತೆ ಬಗ್ಗೆ ಯಾರು ಯಾವ ರಾಜಕಾರಣಿಯಲ್ಲಿ.